ಆಗಸ್ಟ್ ಹದಿನಾರರಂದು ನಡೆಯಲಿರುವ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ತಾಲೂಕಿನಾದ್ಯಂತ ಸುಮಾರು ಮೂವತ್ತಕ್ಕೂ ಹೆಚ್ಚು ಪಲ್ಲಕ್ಕಿಗಳ ಮೆರವಣಿಗೆಯನ್ನ ಹಾಗೂ ಗೊಲ್ಲ ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಬೇಕು ಎಂದು ಪೂರ್ವಭಾವಿ ಸಭೆಯಲ್ಲಿ ನಿರ್ಧರಿಸಲಾಯಿತು ಎಂದು ಯಾದವ ಸಂಘದ ಅಧ್ಯಕ್ಷ ಸಿ ಅಶ್ವಥಪ್ಪ ತಿಳಿಸಿದರು. ಶಿಡ್ಲಘಟ್ಟ ನಗರದ ಟಿಬಿ ರಸ್ತೆಯಲ್ಲಿರುವ ಶ್ರೀಕೃಷ್ಣ ದೇವಾಲಯದಲ್ಲಿ ಪೂಜೆ ನೆರವೇರಿಸಿ ಆಗಸ್ಟ್ ಹದಿನಾರರಂದು ನಡೆಯಲಿರುವ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಯಾದವ ಕುಲ ಬಾಂಧವರು ಹಮ್ಮಿಕೊಂಡಿದ್ದ ಪೂರ್ವಭಾವಿ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಪ್ರತಿ ವರ್ಷದಂತೆಯೂ ಈ ವರ್ಷವೂ ಸಹ ತಾಲೂಕಿನಾದ್ಯಂತ ಪ್ರತಿ ಹಳ್ಳಿಗೂ ಭೇಟಿ ನೀಡಿ ಎಲ್ಲರನ್ನೂ ಆಹ್ವಾನಿಸಿ ಪ್ರತಿ ಗ್ರಾಮದಿಂದಲೂ ಪಲ್ಲಕ್ಕಿಯನ್ನು ನಗರಕ್ಕೆ ಆಹ್ವಾನಿಸಿ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಿಂದ ಹೊರಟು ಶ್ರೀಕೃಷ್ಣ ದೇವಾಲಯದಲ್ಲಿ ಪೂಜೆ ನೆರವೇರಿಸಿ ಕೋಟೆ ವೃತ್ತದ ಮೂಲಕ ಮಾರಮ್ಮ ವೃತ್ತದಿಂದ ಮಯೂರ ವೃತ್ತದವರೆಗೂ ಅದ್ದೂರಿ ಮೆರವಣಿಗೆಯನ್ನ ಹಮ್ಮಿಕೊಂಡಿದ್ದು, ಹಾಗೆಯೇ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನ ವಿತರಿಸಲು ಸಂಘದ ಮೂಲಕ ತೀರ್ಮಾನಿಸಲಾಗಿದೆ ಎಂದು ತಿಳಿಸಿದರು.
ಎಂದಿನಂತೆ ಮುಂದಿನ ತಿಂಗಳು ಹದಿನಾರನೇ ತಾರೀಕು ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯತ್ನ ಆ, ಹಳೆ ಮ- ಹಿಂದೆ ವರ್ಷ ಏನ್ ನಡೆದಿದ್ದೋ ಆ ತರವಾಗಿ ನಡೆಯೋದಕ್ಕೆ ಎಲ್ಲ ಸಿದ್ಧತೆಗಳು ಮಾಡ್ಕೊಂಡಿದ್ದೀವಿ ಎಲ್ಲರೂ ಕುಲಬಾಂಧವರೆಲ್ಲ ಸೇರಿ.
ಈ ವರ್ಷ ವಿಶೇಷವಾಗಿ ಏನು ಹಮ್ಮಿಕೊಂಡಿದ್ರೆ?
ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಆ, ಪ್ರತಿಭಾ ಪುರಸ್ಕಾರ ಮಾಡೋದಕ್ಕೆ ಆ, ನಮ್ಮ ಆ, ಕಮಿಟಿಯಿಂದ ಮತ್ತು ನಮ್ಮ ಸಹ ಆ, ಮಾವ ಆಗ್ಬೇಕು ನಮ್ಗೆ, ಮಾವ ಅವರು ಅದನ್ನ ಮುಂದೆ ನಿಂತ್ಕೊಂಡು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಕೊಡ್ತಾರೆ ಅಂತ ಆಶಿಸ್ತಾರೆ.
ಮತ್ತೆ ಪಲ್ಲಕ್ಕಿಗಳು ಬರೋದಕ್ಕೆ ಯಾವ ರೀತಿ ಪ್ಲಾನ್?
ಮಾಮೂಲಾಗಿ ಪ್ರತಿ ವರ್ಷನೂ ಬರ್ತವೆ, ಆ ತರವಾಗಿ ಈ ವರ್ಷನೂ ವ್ಯವಸ್ಥೆ ಮಾಡ್ತೀವಿ. ಹಳ್ಳಿ ಹಳ್ಳಿಗೆ ಹೋಗಿ ಅವರ ಆ ಇದರಿಂದ ಒಂದು ಇಪ್ಪತ್ತೈದರಿಂದ ಮೂವತ್ತೈದು ಪಲ್ಲಕ್ಕಿಗಳನ್ನ ವ್ಯವಸ್ಥೆ ಮಾಡ್ತೀವಿ ನಮ್ಮ ಕುಲ ಕುಲ ಬಾಂಧವರಿಂದ.
ಸಂಖ್ಯೆ
ಸಮಾಜ ಸೇವಕ ಮತ್ತು ಯಾದವ ಸಮುದಾಯದ ಮುಖಂಡ ನರಸಿಂಹಮೂರ್ತಿ ಮಾತನಾಡಿ, ತಾಲೂಕಿನ ಎಲ್ಲ ಸಮುದಾಯದವರ ಆಶಯದಂತೆ ಹಾಗೂ ಇಂದಿನ ಪೂರ್ವಭಾವಿ ಸಭೆಯಲ್ಲಿ ನಿರ್ಧರಿಸಿದಂತೆ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಅತ್ಯುತ್ತಮ ಅಂಕ ಗಳಿಸಿದಂತಹ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಲು ನಿರ್ಧರಿಸಿದ್ದು ಹಾಗೂ ಪ್ರತಿ ಹಳ್ಳಿಯಿಂದಲೂ ಪಲ್ಲಕ್ಕಿಗಳನ್ನು ತಂದು ವಿಜೃಂಭಣೆಯಿಂದ ಹಬ್ಬವನ್ನು ಆಚರಿಸಲು ತೀರ್ಮಾನಿಸಲಾಗಿದೆ. ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬಕ್ಕೆ ವಿವಿಧ ಕಲಾ ತಂಡಗಳು ಭಾಗವಹಿಸಲಿವೆ. ಪ್ರತಿ ಹಳ್ಳಿಯಿಂದಲೂ ಎಲ್ಲ ಯಾದವ ಕುಲ ಬಾಂಧವರು ಕುಟುಂಬ ಸಮೇತರಾಗಿ ದೇವಾಲಯಕ್ಕೆ ಹಾಜರಾಗಿ ಇಲ್ಲಿ ನಡೆಯುವ ಪೂಜೆಯಲ್ಲಿ ಪಾಲ್ಗೊಂಡು ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ಎಂದು ತಿಳಿಸಿದರು.
ನಮ್ಮ ಕುಲಬಾಂಧವರ ಆಹ್ವಾನದ ಮೇರೆಗೆ ನಾವಿವತ್ತು ಒಂದು ಒಂದು ಮಾತುಕತೆ ಎಲ್ಲ ನಡೆಸಿದ್ದೀವಿ. ಇಲ್ಲಿ ಯಾವ ರೀತಿ ನಾವು ಈಗ ಬರುವಂತಹ ಮುಂದಿನ ತಿಂಗಳು ಹದಿನಾರನೇ ತಾರೀಕು ಕೃಷ್ಣ ಜನ್ಮಾಷ್ಟಮಿ ಅದ್ದೂರಿಯಾಗಿ ಮಾಡಬೇಕು ಅಂತ ಆ, ನಿಶ್ಚಯಿಸಿ ನಾವೆಲ್ಲರೂ ಡಿಸಿಷನ್ ತಗೊಂಡಿದ್ದೀವಿ. ಇದನ್ನ ತಗೊಂಡು ಅದ್ದೂರಿಯಾಗಿ ನಮ್ಮ ಕುಲಬಾಂಧವರನ್ನೆಲ್ಲ ಸೇರಿಸಿ, ಮತ್ತೆ ಈ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಉತ್ತೀರ್ಣರಾಗಿರುವಂತಹ, ಹೈಯೆಸ್ಟ್ ಸ್ಕೋರ್ ಮಾಡಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಕರೆದು ಸನ್ಮಾನ ಮಾಡಿ, ಪರಿತಪ ಪ್ರತಿಭಾ ಪುರಸ್ಕಾರ ಮಾಡಿ, ಸನ್ಮಾನ ಮಾಡಿ ಅವರನ್ನು ಪ್ರೋತ್ಸಾಹಿಸಬೇಕೆಂದು ನನ್ನ ಮನವಿ.
ಪ್ರತಿಭಾ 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 ಪುರಸ್ಕಾರ.
ಎಲ್ಲರೊಟ್ಟಿಗೆ ಇನ್ನು ಆ, ಅತ್ಯಂತ ಹಿಂದುಳಿದ ವರ್ಗ ಮತ್ತೆ ಹಿಂದುಳಿದ ವಿದ್ಯಾರ್ಥಿಗಳಿಗೂ ಸಹ ನಾವು ಸಪೋರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡ್ತಾ ಇದೀವಿ. ಅದರಂತೆಗೆ ಎಲ್ಲರ ಹತ್ರ ಡಿಸ್ಕಷನ್ ಮಾಡಿ we are taking a call. ಇನ್ನು ವೇದಿಕೆ ಕಾರ್ಯಕ್ರಮ ಮಾಡಬೇಕು ಅಂತ ಇದೀವಿ. ಇನ್ನು ನಾವು ಕಮಿಟಿ ಹತ್ರ ಎಲ್ಲ ಮಾತುಕತೆ ಮಾಡಿ ತದನಂತರ ನಾವು ಅದು ಕಾಲ್ ತಗೊಳ್ತೀವಿ.
ಪೂರ್ವಭಾವಿ ಸಭೆಯಲ್ಲಿ ಇಡೀ ನಮ್ಮ ಮುಖಂಡರೆಲ್ಲ ಸೇರಿ ಈ ಒಂದು ವರ್ಷ ಹದಿನಾರು ಎಂಟು ಇಪ್ಪತ್ತೈದರಂದು ಏನೇನು ಸಿದ್ಧತೆಗಳನ್ನು ಮಾಡ್ಕೋಬೇಕು, ಏನು ಯಾವ ರೀತಿ ನಮ್ಮ ಕೃಷ್ಣಾಷ್ಟಮಿನ ಮಾಡಬೇಕೆಂದು ಎಲ್ಲ ವಿಷಯ ಚರ್ಚಿಸಿ, ಅದ್ಧೂರಿಯಾಗಿ ಅಲ್ಲಿ ಅಲ್ಲಿಗೂ ಹೋಗಿ ನಾವು ನಮ್ಮ ಕುಲಬಾಂಧವರಿಗೆ ತಿಳಿಸಿ ಅದ್ಧೂರಿಯಾಗಿ ಮಾಡಬೇಕೆಂದು, ಮತ್ತು ಅದೇ ರೀತಿ ನಮ್ಮ ಕುಲಬಾಂಧವರಲ್ಲಿ ಹೈಯೆಸ್ಟ್ ಸ್ಕೋರ್ ತೆಗೆದಿರ್ತಕ್ಕಂಥದ್ದು ಅವ್ರಿಗೆ ಪ್ರತಿಭಾ ಪುರಸ್ಕಾರವನ್ನು ಕೊಡಬೇಕು, ನಮ್ಮ ಹಿಂದುಳಿದ ವರ್ಗದವ್ರಿಗೂ ಸಹಕಾರ ಕೊಡಬೇಕೆಂದು ನಾವು ತೀರ್ಮಾನ ಮಾಡಿದ್ವಿ. ಎಲ್ಲ ನಮ್ಮ ಕುಲಬಾಂಧವರಲ್ಲಿ ಎಲ್ಲರೂ ಸೇರಿ ನಾವು ತೀರ್ಮಾನ ಮಾಡಿದ್ದೀವಿ. ಅದೇ ರೀತಿ ಈ ವರ್ಷನೂ ಅದ್ಧೂರಿಯಾಗಿ ನಮ್ಮ ಒಂದು ಕುಲ ಕೃಷ್ಣ ಕೃಷ್ಣಾಷ್ಟಮಿನ ಮಾಡಬೇಕೆಂದು ತೀರ್ಮಾನಿಸಿದ್ದೀವಿ.
ಈ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷ ರಾಮಕೃಷ್ಣಪ್ಪ, ಉಪಾಧ್ಯಕ್ಷ ಅರಿಕೆರೆ ಮುನಿರಾಜು, ಖಜಾಂಚಿ ಜಿ ರಾಮಚಂದ್ರಪ್ಪ, ನಗರಸಭೆ ಸದಸ್ಯ ಲಕ್ಷ್ಮಣ್, ಎಸ್ಎ ನಾರಾಯಣಸ್ವಾಮಿ, ಮುಖಂಡರಾದ ನವಿಕುಮಾರ್, ಯಾದವ ಸಮುದಾಯದ ಮಾಜಿ ಅಧ್ಯಕ್ಷ ಯೋಗಾನಂದ್, ಕಾರ್ಯದರ್ಶಿ ವಿ ದೇವರಾಜ್, ವಕೀಲರ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ, ಯುವ ಘಟಕದ ಅಧ್ಯಕ್ಷ ವಿಜಯ್ ಕುಮಾರ್, ಖಜಾಂಚಿ ರಮೇಶ್, ಯುವ ಮುಖಂಡರಾದ ಲಕ್ಷ್ಮೀಪತಿ, ವೆಂಕಟೇಶ್, ಚಂದ್ರು, ದೇವರಾಜ್, ನರಸಿಂಹಮೂರ್ತಿ ಹಾಗೂ ನಲ್ಲಿಮರ್ದಹಳ್ಳಿ, ಕುರುಬರಪೇಟೆ ಹಾಗೂ ಗ್ರಾಮಾಂತರ ಪ್ರದೇಶದ ಯಾದವ ಸಮುದಾಯದ ಮುಖಂಡರು, ಯುವಕರು ಪಾಲ್ಗೊಂಡಿದ್ದರು. ವರದಿ ಚಿಕ್ಕತೀಕಹಳ್ಳಿ ಡಿ ಶಿವಕುಮಾರ್, ಶಿಡ್ಲಘಟ್ಟ.